ಶ್ರೀಯರಸಗಾಂಗೇಯನುತ ಕೌಂತೇಯ ವಂದಿತ ಚರಣ ಕಮಲದಳಾಯ ತಾಂಬಕರೂಪ ಚಿನ್ಮಯ ದೇವಕೀ ತನಯ ರಾಜ ರಘುಕುಲವರ್ಯ ಭೂಸುರ ಪ್ರಿಯ ಸುರಪುರ ನಿಲಯ ಚನ್ನಿಗರಾಯ ಚತುರೋಪಾಯ ರಕ್ಷಿಸು ನಮ್ಮನನವರತ. ಎಲ್ಲ ಸಜ್ಜನ ಬಾಂಧವರಿಗೂ ಕೂಡ ಕೃಷ್ಣರಾಜ ಕುತ್ಪಾಡಿ ಮಾಡುವ ನಮಸ್ಕಾರಗಳು. ಶ್ರೀ ಹರಿಭಕ್ತಿಸಾರ ಅನ್ನುವುದು ಕನಕದಾಸರ ಅನನ್ಯವಾದ ಸಂದೇಶವನ್ನು ನೀಡುವ ಕೃತಿ. ಮನುಷ್ಯನ ಬದುಕನ್ನ, ಓರೆ ಕೋರೆಗಳನ್ನು ಸದಾ ತಿದ್ದುವ, ಜೊತೆಗಿದ್ದು ಬೆನ್ನು ತಟ್ಟಿ ಪ್ರೋತ್ಸಾಹಿಸುವ ಮಾತುಗಳ ಗೊಂಚಲು. ಅಂತಹದ್ದರ ಪದ್ಯಗಳ ಮಾಲಿಕೆಯಲ್ಲಿ 75ನೆಯ ಪದ್ಯ. ನೀರ ಮೇಲಣ ಗುಳ್ಳೆಯಂದತಿ ತೋರಿಯಡಗುವ ದೇಹವೀ ಸಂಸಾರ ಬಹಳಾರ್ಣವದೊಳಗೆ ಮುಳುಗಿದೆನು ಪತಿಕರಿಸಿ. ತೋರಿಸ ಚಲಾನಂದ ಪದವಿಯ ಸೇರಿಸ ಕಟ ನಿನ್ನ ಬೋಲ್ ನಮಗಾರು ಬಾಂಧವರುಂಟು ರಕ್ಷಿಸು ನಮ್ಮನನವರತ. ಕನಕದಾಸರು ಈ ಪದ್ಯದಲ್ಲಿ ನೀರ ಮೇಲಣ ಗುಳ್ಳೆಯಂದದಿ ತೋರಿ ಅಡಗುವ ದೇಹ ಈ ಸಂಸಾರ ಬಹಳಾರ್ಣವದೊಳಗೆ ಮುಳುಗಿದೆನು ಪತಿಕರಿಸಿ. ನೀರ ಮೇಲಣ ಗುಳ್ಳೆ ನಿಜವಲ್ಲ ಹರಿಯು ಅಂತ ಮತ್ತೊಂದು ಪದ್ಯದಲ್ಲೂ ಇಂಥದ್ದೇ ಮಾತನ್ನು ನಾವು ನೋಡ್ತೇವೆ. ಮನುಷ್ಯನ ಶರೀರ ಅನ್ನೋದು ನಮ್ಮ ದೃಷ್ಟಿಕೋನ ದೊಡ್ಡದಾದಾಗ ಬಹಳ ಚಿಕ್ಕ ಕಾಲದಲ್ಲಿದೆ ಎನ್ನುವುದು ಅರ್ಥ ಆಗುತ್ತೆ. ಅದನ್ನು ನೆನಪಿಸುವುದಕ್ಕಾಗಿಯೇ ನಾವು ನಿತ್ಯದಲ್ಲಿ ಸಂಕಲ್ಪವನ್ನು ಮಾಡುವಾಗ ದೇಶ ಮತ್ತು ಕಾಲಗಳನ್ನು ನೆನಪಿಸಿಕೊಳ್ಳುತ್ತೇವೆ. ಕಾಲದ ಉದ್ದಗಲಗಳು ಸ್ವಲ್ಪ ಮಟ್ಟಿಗೆ ಅರ್ಥ ಆದ್ರೆ ಆಗ ಈ ದೇಹ ಇರುವ ಕಾಲ ಎಷ್ಟು ಚಿಕ್ಕದ್ದು, ಅದರಲ್ಲಿ ಏನೂ ನಿಜವಾಗಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ದೇಹ ಇರುವ ಒಂದು 90 ವರ್ಷದ ಅವಧಿಯಲ್ಲೂ 15 ವರ್ಷ ಬಾಲ್ಯದಲ್ಲಿ, 15 ವರ್ಷ ವೃದ್ಧಾಪ್ಯದಲ್ಲಿ, 50 ವರ್ಷ ನಿದ್ದೆಯಲ್ಲಿ, ಉಳಿದದ್ದರಲ್ಲಿ ಎಷ್ಟೋ ಒಂದು ಸ್ವಲ್ಪ ನಮಗೋಸ್ಕರ ಅಂತ ಸಿಕ್ಕಿದ್ದರಲ್ಲಿ ಸಂಸಾರವನ್ನು ತೂಗಿಸುವ, ದುಡಿಯುವ, ಮೈ ಹಿರಿಗಟ್ಟುವ ಕಾರ್ಯದಲ್ಲೇ ಕಳೆದು ಹೋಗುತ್ತಾ ಇರುತ್ತೆ. ಅಂತಹದ್ರಲ್ಲಿ ನಿನಗೋಸ್ಕರ ಅಂತ ಯೋಚಿಸ್ಲಿಕ್ಕೆ ಸಮಯವೇ ಸಿಗುವುದಿಲ್ಲ ಅನ್ನುವ ಅರ್ಥದಲ್ಲಿ ಗುಳ್ಳೆ ಬಹಳ ಬೇಗ ನಾಶ ಆಗಿ ಹೋಗುತ್ತೆ. ಒಂದು ತೊರೆ ಹರಿತಾ ಸ್ವಲ್ಪ ತಳಭಾಗಕ್ಕೆ ಜೋರಾಗಿ ನುಗ್ಗಿ ಹರಿದಾಗ ಗುಳ್ಳೆ ಏಳುತ್ತೆ. ಆ ಗುಳ್ಳೆ ತೊರೆ ಹರಿತಾ ಮುಂದೆ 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 ಸಾಗಿ ಸ್ವಲ್ಪ ದೂರಕ್ಕಾಗುವಾಗ ತಾನಾಗಿ ಅದರೊಳಗೆ ಸೇರಿಕೊಂಡಿದ್ದ ಗಾಳಿ ಅದರ ವೇಗಕ್ಕೆ ನೀರು ಕಲಚಿ ಹೊರಕ್ಕೆ ಹಾರಿ ಹೋಗುತ್ತೆ. ಹಾಗೆ ಈ ಶರೀರದಲ್ಲಿ ಸೇರಿದ ಗಾಳಿ ಬಹಳ ದಿವಸ ಉಳಿಯುವುದಿಲ್ಲ. ಈ ಶರೀರ ಜರ್ಜರಿತ ಆದಾಗ ಹೇಗೆ ನೀರಿನ ಗುಳ್ಳೆಯಲ್ಲಿ ನೀರಿನ ಗುಳ್ಳೆ ಮಾಡಿದ ಆ ನೀರಿನ ಭಾಗ ಇಳಿದು ಜಾರುತ್ತೋ ಹಾಗೆ ಈ ಕಣ್ಣು, ಮೂಗು, ಬಾಯಿ ಎಲ್ಲ ಇಂದ್ರಿಯಗಳು ಕೈ ಸೋತಾಗ ಶರೀರದಿಂದ ಜೀವ ಹೊರಕ್ಕೆ ಸಾಗತ್ತೆ, ಅಡಗಿ ಹೋಗುತ್ತೆ. ಅಲ್ಲಿಯ ತನಕ ಬಹಳ ಗೌರವಿಸ್ತಾ ಇದ್ದ ಶರೀರ ಅದು ಯಾವುದಕ್ಕೂ ಬೆಲೆ ಇಲ್ಲದ್ದು ಅಂತಾಗಿ ಹೋಗುತ್ತೆ. ಅಂದ್ರೆ ಆ ಅಲ್ಪ ಕಾಲದಲ್ಲಿ ನಾವು ಏನನ್ನ ಗಳಿಸ್ತೇವೋ ಆ ಪುಣ್ಯ ಅಥವಾ ಪಾಪ ನಮ್ಮ ಜೊತೆಗಿರುತ್ತೆ ಹೊರತು ಇನ್ಯಾವ ಸಂಪತ್ತಾಗಲಿ ಭೌತಿಕವಾದ ವಸ್ತುಗಳಾಗಲಿ ನಮ್ಮ ಜೊತೆಗೆ ಹಾದು ಬರುವುದಿಲ್ಲ. ಅದಕ್ಕೋಸ್ಕರ ಅಶಾಶ್ವತ ಅಂತ ಹೇಳಿದರು. ಸ್ವಲ್ಪ ಕಾಲ ಆ ದೇಹ ನಮ್ಮ ಜೊತೆಗೆ ಇದ್ದಾಗ ನಾವು ಒಳ್ಳೆಯದನ್ನ ಸಂಪಾದಿಸಿದ್ರೆ ಒಳ್ಳೆಯ ಹೆಸರು ಕೀರ್ತಿಯ ಜೊತೆಗೆ ಭಗವತ್ ಪ್ರೀತಿಯನ್ನ ಸಂಪಾದಿಸಿದ್ರೆ ಅದು ಸ್ವಲ್ಪ ದಿವಸ ಉಳಿಯತ್ತೆ. ಹೆಸರು ನಮ್ಮ ಪಾಪ ಪುಣ್ಯಗಳು ಇನ್ನಷ್ಟು ದೂರಕ್ಕೆ ಕರ್ಕೊಂಡು ಹೋಗುತ್ತೆ. ಭಕ್ತಿ, ಭಗವಂತನ ಬಗೆಗಿನ ತಿಳಿವು, ಈ ಅಸಾರವಾದ ಸಂಸಾರದ ಬಗೆಗಿನ ವೈರಾಗ್ಯವನ್ನ ತಾಳಿದವನಿಗೆ ಅದು ಮತ್ತೆಷ್ಟು ಜನ್ಮಗಳನ್ನು ಎತ್ತಿದ್ರೂ ಆತನ ಜೊತೆಗಿದ್ದು ಆತನನ್ನು ರಕ್ಷಿಸತ್ತೆ. ಅದನ್ನು ಸಂಪಾದಿಸಬೇಕು. ಆದ್ರೆ ಇದೆಲ್ಲವನ್ನು ಅರ್ಥ ಮಾಡಿಕೊಳ್ಳುವುದರೊಳಗೆ ಬಹಳಾರ್ಣವದೊಳಗೆ ಇಲ್ಲಿ ಸಿಗುವಂತಹ ಬೇರೆ ಬೇರೆ ರೀತಿಯ ಸುಖಭೋಗಗಳ ಮುಖಗಳು ಒಂದಾದ ಮೇಲೆ ಒಂದರಂತೆ ನಮ್ಮನ್ನ ಸೆಳೆದು ಸೆಳೆದು ತನ್ನೊಳಗೆ ನುಗ್ಗಿಸಿಕೊಂಡು ಹೊರಕ್ಕೆ ಎಂದೂ ನಮ್ಮ ಕಣ್ಣು ಹಾಯದಂತೆ ತಡೆಗಟ್ಟತ್ತೆ. ಮುಳುಗಿ ಹೋಗಿದ್ದೇನೆ. ಅದರಿಂದಾಗಿ ದಯವಿಟ್ಟು ನನ್ನ ಮೇಲೆ ಪ್ರೀತಿ ಇರಿಸಿ ನನ್ನ ಒಡೆಯ ಅಂತನ್ನುವುದನ್ನು ನೀನು ಮತ್ತೆ ಮತ್ತೆ ನೆನಪಿಸಿಕೊಂಡು ಅಚಲಾನಂದ ಪದವಿಯನ್ನು ತೋರಿಸು. ನಾಶವಾಗದ, ತಡೆಯಿರದ, ಇನ್ನೊಬ್ಬರಿಂದ ಕಸಿಯಲಾಗದ ನಮ್ಮದೇ ಆದ ಅಂತರಂಗದ ಸುಖ ಏನಿದೆ ಆ ಆನಂದದ ಪದವಿಯನ್ನ ನೀಡು. ಅಂತಹ ಪದವಿಗೆ ನಮ್ಮನ್ನು ಸೇರಿಸು. ಅಂತಹ ನಿಜವಾದ ಆತ್ಮಿಕವಾದ ಸುಖವನ್ನ ನಿನ್ನ ಹೊರತು ಇನ್ನಾರಿಂದಲೂ ನಾನು ಪಡೆಯುವುದು ಸಾಧ್ಯ ಇಲ್ಲ. ನಿಜವಾದ ಬಾಂಧವ್ಯ ಅದು ನಿನ್ನಲ್ಲಿ ಮಾತ್ರ ಹುಡುಕ್ಲಿಕ್ಕೆ ಸಾಧ್ಯ. ಇನ್ಯಾವ ದೃಷ್ಟಿಯಿಂದಲೂ ಕೂಡ ನಿನ್ನ ನಿನ್ನನ್ನ ಮೀರಿ ಬೇರೆ ಯಾರಿಂದಲೋ ಅದನ್ನು ಪಡೆಯುತ್ತೇವೆ ಅಂತ ಪ್ರಯತ್ನಿಸುವುದು, ನಾವು ನಮ್ಮ ಏಳಿಗೆಗೆ ಎಲ್ಲ ಮಾಡಿಕೊಳ್ತೇವೆ ಅಂತ ಹೇಳುವವರಿಗೂ ಕೂಡ ಕೈ ಸೋತಾಗ ಮತ್ತೆ ಯೋಚನೆಯಾಗುವುದು, ಇನ್ಯಾವುದೋ ಒಂದು ಶಕ್ತಿಯನ್ನು ಅರಸಿ ಹೋಗುವುದು ಸಹಜ. ಆದರೆ ನನಗಂತಹ ದುಸ್ಥಿತಿಯನ್ನು ನೀಡದೆ ನಿನ್ನಿಂದಲೇ ನನಗೆ ಆನಂದ ಪದವಿಯು ಸಿಕ್ಕಂತಾಗಿ ಆಪದ್ಬಾಂಧವ ಅಂತ ನಿನ್ನ ಹೆಸರಿಗೆ ಸರಿಯಾದ ರೀತಿಯಲ್ಲಿ ನೀನು ನನಗೆ ಸಿಕ್ಕಿದ್ದಿ, ನನ್ನನ್ನು ಉದ್ಧರಿಸಿ ರಕ್ಷಿಸಿ. ನಿಜವಾದ ಭಕ್ತರಿಗೆ ಭಗವಂತನಿಂದ ಯಾವತ್ತೂ ತೊಂದರೆ ಇಲ್ಲ, ಭಗವಂತ ಅವರನ್ನು ರಕ್ಷಿಸೇ ರಕ್ಷಿಸ್ತಾನೆ ಅನ್ನುವ ಮಾತನ್ನ ನಿಜ ಮಾಡಿಕೊಟ್ಟು ಅನುಗ್ರಹಿಸು ಅಂತ ಕನಕದಾಸರು ಪ್ರಾರ್ಥಿಸ್ತಾ ಇದ್ದಾರೆ. ಅಂತಹ ಪ್ರಾರ್ಥನೆ ನಮ್ಮದಾಗಲಿ. ನಮಸ್ಕಾರ.